ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ನಿಡಗುಂದಿ ಪೊಲೀಸರ ಕಾರ್ಯಾಚರಣೆ. ಸುಮಾರು ಮೂವತ್ತು ಲಕ್ಷ ಮೌಲ್ಯದ ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ ಲಿಮಿಟೆಡ್ ವಿವಿಧ ಬಗೆಯ ವಸ್ತುಗಳಿಂದ ಬಾಕ್ಸುಗಳನ್ನು ವಶಪಡಿಸಿಕೊಂಡ ನಿಡಗುಂದಿ ಪೊಲೀಸರು. ಘಟನೆ ವಿವರ: ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಪಾಂಡಿಚೇರಿನಿಂದ ಮಹಾರಾಷ್ಟ್ರದ ಭೀವಂಡಿಗೆ ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ ಲಿಮಿಟೆಡ್ ವಿವಿಧ ಬಗೆಯ ವಸ್ತುಗಳಿದ್ದ ಸಾವಿರದ ಮುನ್ನೂರ ಇಪ್ಪತ್ಮೂರು ಬಾಕ್ಸುಗಳನ್ನು ಲೋಡ್ ಮಾಡಿಕೊಂಡು ಹೊರಟಿದ್ದ ಶುಭಂ ಟ್ರಾನ್ಸ್ಪೋರ್ಟಿಗೆ ಸಂಬಂಧಿಸಿದ container truck number K A zero one A M ಒಂದು ಐದು ಏಳು ಎರಡು ನೇದರಲ್ಲಿಂದ ಐನೂರ ಇಪ್ಪತ್ತೈದು ಬಾಕ್ಸುಗಳನ್ನು ಆಲಮಟ್ಟಿಯಲ್ಲಿ ಕಳುವು ಮಾಡಿದ ದೂರು ನಿಡಗುಂದಿ ಪೊಲೀಸ್ ಠಾಣೆಯಲ್ಲಿ ಬಂದ ಹಿನ್ನೆಲೆ ಲಕ್ಷ್ಮಣ್ ನಿಂಬರಗಿ, ಪೊಲೀಸ್ ಅಧೀಕ್ಷಕರು ವಿಜಯಪುರ, ರಾಮನಗೌಡ ಹಟ್ಟಿ, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಹಾಗೂ ಬಾಲಪ್ಪ ನಂದಗಾವಿ, ಪೊಲೀಸ್ ಉಪ ಅಧೀಕ್ಷಕರು ಬಸವನ ಬಾಗೇವಾಡಿ ರವರ ಮಾರ್ಗದರ್ಶನದಲ್ಲಿ ಶರಣಗೌಡ B Goudar, C P I Nidagundi, Shivananda Patil, P S I Nidagundi police ಠಾಣೆ, ಎಕೆ ಸೊನ್ನದ, ಅಪರಾಧ, ನಿಡಗುಂದಿ, ಸಿಬ್ಬಂದಿ ವರ್ಗ ಪಿಸಿ ಪಾಟೀಲ, ಬಿಸಿ ಪಾಟೀಲ, ಶಿವಯ್ಯ ಮಠಪತಿ, ವೀರೇಶ್ ಭಗವತಿ, ವೆಂಕಟೇಶ್ ಎಸ್, ಪಿಎಸ್ ಕುಂಭಾರ, ಸಂಗಮೇಶ್ ಹಡಲಗೇರಿ, ಚಿದಾನಂದ ತೋಳುಮಟ್ಟಿ, ಬಿಎಸ್ ಹಿರೇಮಠ, ಎಂಎ ಬೋಳರೆಡ್ಡಿ, ಎಸ್ಎಸ್ ಅಂಗಡಗೇರಿ, ಎಂವಿ ಮಠ, ಬಿಎಸ್ ಹಿರೇಮಠ್, ಎಂಎಸ್ ಪಾಟೀಲ್, ಎಸ್ಎಸ್ ಮ್ಯಾಗೇರಿ, ವಿಡಿ ಕಕ್ಕಳಮೇಲಿ ಹಾಗೂ ಜಿಲ್ಲಾಧಿಕಾರಿ ಯಂತ್ರಘಟಕದ ಸಿಬ್ಬಂದಿ ಸುನಿಲ್ ಗೌಳಿ, ಗುಂಡು ಗಿರಣಿ ವಡ್ಡರ, ಎಂಎ ಭಾಗವಾನ, ಜಬ್ಬರ್ ಇಲಕಲ್ ಇವರ ಕಾರ್ಯವನ್ನು ಶ್ಲಾಘಿಸಿ ಬಹುಮಾನವನ್ನು ಘೋಷಣೆ ಮಾಡಲಾಗಿದೆ.